ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು Dr. Shiva ಮತ್ತು ನಾನಿವತ್ತು ನಿಮಗೆಲ್ಲ ಉಡುಪಿಯ ಮತ್ತೊಂದು ಪ್ರಸಿದ್ಧ ಕ್ಷೇತ್ರವಾದ kadiyali mahishamardhini ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ವೀಕ್ಷಕರೇ, ಈ ಕ್ಷೇತ್ರ ಇರೋದು udupi ನಗರದ ಸರಹದ್ದಿನ ಒಳಗೆ ಇರುವ ಶಿವಳ್ಳಿ ಎನ್ನುವ ಗ್ರಾಮದಲ್ಲಿ. ಈ ದೇವಸ್ಥಾನ ಉಡುಪಿಯ ಶ್ರೀಕೃಷ್ಣ ದೇವಸ್ಥಾನದಿಂದ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿದೆ. ನಾನು ಇಲ್ಲಿಗೆ ಬಂದಾಗ ಮೊದಲು ಸಿಕ್ಕಿದ್ದೇ ಈ ದೊಡ್ಡ ಕಮಾನು. ನಾವು ಇಲ್ಲಿಂದ ಒಳಗೆ ನಡ್ಕೊಂಡು ಹೋಗ್ತಾ ಇಲ್ಲಿ ಏನೇನಿದೆ ಅಂತ ನೋಡೋಣ. ನಾವು ದೇವಾಲಯದ ಆವರಣದ ಒಳಗೆ ಬಂದಾಗ ಮೊದಲು ಸಿಗೋದೇ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ಈ ದೇವಾಲಯದ ಗೋಡೆಗಳ ಮೇಲೆ ಆಕರ್ಷಕವಾದ ಕೆತ್ತನೆಗಳನ್ನ ಮಾಡಲಾಗಿದ್ದು, ಇದರ ಸುತ್ತ ನೋಡೋಕೆ ಹಲವು ಜಾಗಗಳಿವೆ. ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯದ ಹಿಂದೆಯೇ ನಾಗದೇವರ ಸನ್ನಿಧಿ ಇದೆ. ನಾಗದೇವರ ಸನ್ನಿಧಿಯ ಹಿಂದಿರುವ ಒಂದು ಕಟ್ಟಡದಲ್ಲಿ kadiyali ದೇವಸ್ಥಾನದ ರಥವನ್ನು ನಾವು ನೋಡಬಹುದು. ನಾಗದೇವರ ಸನ್ನಿಧಿಯ ಪಕ್ಕದಲ್ಲೇ ತಾಯಿ ರಕ್ತೇಶ್ವರಿಯ ಸನ್ನಿಧಿ ಇದೆ. ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯದ ಎಡಕ್ಕೆ ಶರ್ವಾಣಿ ಮಂಟಪ ಇದೆ. ನೀವು ಈ ಮಂಟಪವನ್ನು ಮದುವೆ ಮತ್ತಿತರೆ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ಬಾಡಿಗೆ ಪಡಿಬಹುದು. ನಾನಿಲ್ಲಿಗೆ ಬಂದಾಗ ಒಂದು ಸುಂದರವಾದ ಜೋಡಿಯ ಮದುವೆಯ ಸಡಗರ ಆ ಮಂಟಪವನ್ನು ತುಂಬಿತ್ತು.
ಶರ್ವಾಣಿ ಮಂಟಪವನ್ನು ದಾಟಿ ಮುಂದೆ ಬರುವಾಗ ನಮ್ಮ ಎಡಕ್ಕೆ ಈ ದೇವಸ್ಥಾನದ ಆಡಳಿತ ಕಚೇರಿ ಕಾಣಿಸುತ್ತೆ. ನಿಮಗೆ ಈ ದೇವಾಲಯದ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಬೇಕು ಅಂದ್ರೆ ನೀವು ಇಲ್ಲಿ ಬಂದು ವಿಚಾರಿಸಬಹುದು. ಆಡಳಿತ ಕಚೇರಿಯನ್ನು ದಾಟ್ಕೊಂಡು ನಾವು ಮುಂದಕ್ಕೆ ನಡ್ಕೊಂಡು ಬರುವಾಗಲೇ ನಮ್ಮ ಬಲಕ್ಕೆ ಕಡಿಯಾಳಿ ಶ್ರೀ ಮಹಿಷಮರ್ಧಿನಿ ದೇವಿಯ ಭವ್ಯವಾದ ದೇವಸ್ಥಾನ ಕಾಣಿಸುತ್ತೆ. ಇತ್ತೀಚೆಗಷ್ಟೇ ಇಲ್ಲಿರುವ ಎಲ್ಲ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಲಾಗಿದ್ದು, 2002ರಲ್ಲಿ ಈ ದೇವಸ್ಥಾನದ ಬ್ರಹ್ಮ ಕಲಶವನ್ನು ನಡೆಸಲಾಯಿತು. ದೇವಸ್ಥಾನದ ಆಡಳಿತ ಮಂಡಳಿಯು ಜೀರ್ಣೋದ್ಧಾರ ಕೆಲಸವನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡಿ ಮುಗಿಸಿದ್ದು, ಅವರ ಕೆಲಸ ನಿಜಕ್ಕೂ ಶ್ಲಾಘನೀಯ. ನಮಗೆಲ್ಲ ಈ ಭವ್ಯ ದೇಗುಲವನ್ನು ನೋಡುವ ಮತ್ತು ಭೇಟಿ ಮಾಡುವ ಭಾಗ್ಯ ಕಲ್ಪಿಸಿಕೊಟ್ಟದ್ದಕ್ಕಾಗಿ ಆಡಳಿತ ಮಂಡಳಿ ಮತ್ತು ಜೀರ್ಣೋದ್ಧಾರದ ಎಲ್ಲ ಸದಸ್ಯರಿಗೂ ನನ್ನ ವಂದನೆಗಳು. ನಾವು ದೇವಾಲಯದ ಮುಂದಕ್ಕೆ ಬಂದು ನಿಂತಾಗ ಇಲ್ಲಿನ ಮುಖ್ಯ ಗೋಪುರ ನಮ್ಮನ್ನ ಸ್ವಾಗತ ಮಾಡುತ್ತೆ. ಈ ಗೋಪುರವನ್ನು ದಕ್ಷಿಣ ಭಾರತದಲ್ಲಿ ಸಾಮಾನ್ಯವಾಗಿ ಕಾಣಸಿಗುವ ಸಾಂಪ್ರದಾಯಿಕ ದ್ರಾವಿಡ ವಾಸ್ತುಶೈಲಿಯನ್ನು ಉಪಯೋಗಿಸಿ ನಿರ್ಮಿಸಲಾಗಿದೆ. ಗೋಪುರದ ಮೇಲಿನ ರೋಮಾಂಚಕ ಬಣ್ಣಗಳು ಮತ್ತು ವಿವರವಾದ ಕೆತ್ತನೆಗಳು ಇದರ ಆಕರ್ಷಣೆಯನ್ನು ಹೆಚ್ಚಿಸೋದಷ್ಟೇ ಅಲ್ಲದೆ ಇಲ್ಲಿಗೆ ಬರುವ ಭಕ್ತರ ಮನಸ್ಸಿನಲ್ಲಿ ಧಾರ್ಮಿಕ ಭಾವನೆಗಳನ್ನು ಮೂಡಿಸ್ತವೆ. ಈ ದೇವಾಲಯದ ಮುಂದೆಯೇ ಸುಮಾರು 19 ಮೀಟರ್ ಅಂದ್ರೆ 62 ಅಡಿ ಎತ್ತರದ ಆಕರ್ಷಕ ಧ್ವಜಸ್ತಂಭವನ್ನು ಸ್ಥಾಪಿಸಲಾಗಿದೆ. ಈ ಧ್ವಜಸ್ತಂಭ ಈ ದೇವಾಲಯದ ಆಕರ್ಷಕ ವಾಸ್ತುಶಿಲ್ಪದ ಅವಿಭಾಜ್ಯ ಅಂಗವಾಗಿದ್ದು, ಇದು ಭೌತಿಕ ಲೋಕ ಮತ್ತು ದೈವಿಕ ಲೋಕದ ನಡುವಿನ ಸಂಪರ್ಕವನ್ನು ಪ್ರತಿನಿಧಿಸುತ್ತೆ. ಈ ಧ್ವಜಸ್ತಂಭವನ್ನು ದೇವಿಯ ಪ್ರತಿಮೆಗಳಿಂದ ಅಲಂಕರಿಸಿರೋದನ್ನು ನೀವು ಗಮನಿಸಬೇಕು. ಈ ಗೋಪುರದ ಸುತ್ತಲೂ ನಾವು ಆಕರ್ಷಕವಾದ ಪ್ರಾಣಿಗಳ ಆಕೃತಿಗಳು, ದೇವತೆಗಳ ಚಿತ್ರಗಳು ಮತ್ತು ಪೌರಾಣಿಕ ದೃಶ್ಯಗಳನ್ನು ಒಳಗೊಂಡಿರುವ ಕೆತ್ತನೆಗಳನ್ನು ನೋಡಬಹುದು. ದೇವಿ ಮಹಿಷಮರ್ದಿನಿಯ ವಾಹನವಾದ ಸಿಂಹಕ್ಕೆ ಇಲ್ಲಿನ ವಾಸ್ತುಶಿಲ್ಪದಲ್ಲಿ ಹೆಚ್ಚಿನ ಒತ್ತು ಕೊಟ್ಟಿದ್ದು, ದೇವಾಲಯದ ಗೋಡೆಗಳ ಸುತ್ತಲೂ ಸಿಂಹದ ಆಕರ್ಷಕ ಕೆತ್ತನೆಗಳನ್ನು ಮಾಡಲಾಗಿದೆ. ಈ ದೇವಸ್ಥಾನವನ್ನು ನವೀಕರಿಸುವಾಗ ಈ ದೇವಾಲಯದ ವಿನ್ಯಾಸದ ಬಗ್ಗೆ ಹೆಚ್ಚು ಕಾಳಜಿ ಇಟ್ಟು ನವೀಕರಿಸಿರುವ ಎಲ್ಲ ಪುರಾವೆಗಳನ್ನು ನಾವು ನೋಡಬಹುದು. ನೀವಿಲ್ಲಿಗೆ ಬಂದ್ರೆ ಒಂದು ಪೌರಾಣಿಕ ಕ್ಷೇತ್ರಕ್ಕೆ ಬಂದಿದ್ದೀರಿ ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸೋ ಹಾಗಿದೆ ಈ ದೇವಸ್ಥಾನದ ಸುತ್ತಲಿನ ಪರಿಸರ. ಇಲ್ಲಿನ ಕೆತ್ತನೆಗಳು ಎಷ್ಟೊಂದು ಆಕರ್ಷಕವಾಗಿವೆ ಅಂದ್ರೆ ಇವು ಹೊಯ್ಸಳರ ಕಾಲದ ಕೆತ್ತನೆಗಳನ್ನ ನೆನಪಿಸ್ತವೆ. ನಾನು ಕಂಡ ಹಾಗೆ udupi ಯ ಬಹುತೇಕ ದೇವಸ್ಥಾನಗಳು ಈ ರೀತಿಯ ಅದ್ಭುತವಾದ ಶಿಲ್ಪಕಲೆಯನ್ನು ಒಳಗೊಂಡಿವೆ.
ನಾವೀಗ ಈ ದೇವಾಲಯದ ಸುತ್ತು ಹಾಕುತ್ತಾ ಇಲ್ಲಿ ಬೇರೆ ಏನೇನಿದೆ ಅಂತ ನೋಡ್ಕೊಂಡು ಬರೋಣ. ವೀಕ್ಷಕರೇ, ಈ ಕಡಿಯಾಳಿ ಶ್ರೀ ಮಹಿಷಮರ್ಧಿನಿ ದೇವಸ್ಥಾನವು udupi ಜಿಲ್ಲೆಯ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದ್ದು, ಈ ದೇವಾಲಯಕ್ಕೆ ಸುಮಾರು 1400 ವರ್ಷಗಳಷ್ಟು ಹಿಂದಿನ ಇತಿಹಾಸ ಇದೆ. ಪ್ರಖ್ಯಾತ ಪುರಾತತ್ವಶಾಸ್ತ್ರಜ್ಞ ದಿವಂಗತ ಡಾಕ್ಟರ್ ಪಿ ಗುರುರಾಜ್ ಭಟ್ ಅವರ ಪ್ರಕಾರ ಈ ದೇವಾಲಯವು ಉಡುಪಿಯ ಶ್ರೀ ಅನಂತೇಶ್ವರ ದೇವಾಲಯದಷ್ಟೇ ಪ್ರಾಚೀನವಾಗಿದ್ದು, ಇದು 7ನೇ ಶತಮಾನದಷ್ಟು ಹಿಂದೆಯೇ ಸ್ಥಾಪಿಸಲ್ಪಟ್ಟಿದೆ ಎಂದು ಹೇಳಿದ್ದಾರೆ. ಹಾಗಾಗಿ ಈ ದೇವಸ್ಥಾನವು ಉಡುಪಿಯ ಶ್ರೀಕೃಷ್ಣ ದೇವಾಲಯಕ್ಕಿಂತಲೂ ಹೆಚ್ಚು ಪ್ರಾಚೀನವಾದದ್ದು ಎಂದು ಹೇಳ್ಬೋದು. ಈ ಕ್ಷೇತ್ರದಲ್ಲಿ ಈ ದೇವಸ್ಥಾನ ಹೇಗೆ ಹುಟ್ಟಿಕೊಳ್ತು ಅನ್ನೋದರ ಹಿಂದೆ ಒಂದು ಸ್ವಾರಸ್ಯಕರವಾದ ಘಟನೆ ಇದೆ. ಇತಿಹಾಸದ ಪ್ರಕಾರ ಈ ದೇವಸ್ಥಾನವು ಶಿವಳ್ಳಿಯ ಕಡೇಹಳ್ಳಿ ಅಂದ್ರೆ ಗಡಿ ಗ್ರಾಮದಲ್ಲಿ ಸ್ಥಾಪಿತವಾಗಿತ್ತಂತೆ. ಈ ಕಡೇಹಳ್ಳಿಯು ಕಾಲಾನಂತರ ಬಾಯಿ ಮಾತಿನ ಮೂಲಕ kadiyali ಎಂದು ಬದಲಾಯಿತು. ಹಾಗಾಗಿ ಇದಕ್ಕೆ kadiyali mahishamardhini ಎಂದು ಹೆಸರು ಬಂತು. ತುಳುನಾಡಿನ ದಂತಕಥೆಗಳ ಪ್ರಕಾರ ಹಿಂದಿನ ಕಾಲದಲ್ಲಿ ಈ ಪ್ರದೇಶವನ್ನು ರಾಮಭೋಜ ಎಂಬ ರಾಜ ಆಳ್ತಾ ಇದ್ನಂತೆ. ಆ ರಾಜನಿಗೆ ಪುತ್ರನಿಲ್ಲದ ಕಾರಣ ಅವನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಲು ನಿರ್ಧರಿಸ್ತಾನೆ. ಈ ಯಾಗದ ಸಿದ್ಧತೆಗಾಗಿ ರಾಜನು ಒಂದು ಕಡೆ ಭೂಮಿಯನ್ನು ಆಯ್ಕೆ ಮಾಡಿ ಆ ಜಾಗವನ್ನು ಉಳುಮೆ ಮಾಡ್ತಾ ಇದ್ದಾಗ ಸರ್ಪವೊಂದು ಉಳುಮೆ ಮಾಡ್ತಾ ಇದ್ದ ನೇಗಿಲಿಗೆ ಸಿಕ್ಕಿ ಸತ್ತು ಹೋಗುತ್ತೆ. ಇದರಿಂದ ದುಃಖಗೊಂಡ ರಾಜನು ಸರ್ಪಹತ್ಯಾ ದೋಷದ ಪರಿಹಾರಕ್ಕಾಗಿ ಈಗಿನ ಶ್ರೀಕೃಷ್ಣ ಮಠದ ಆವರಣದಲ್ಲಿರುವ ಶ್ರೀ ಅನಂತೇಶ್ವರ ದೇವಸ್ಥಾನವನ್ನು ನಿರ್ಮಿಸ್ತಾನೆ. ಅಷ್ಟೇ ಅಲ್ಲದೆ ಅನಂತೇಶ್ವರ ದೇವಸ್ಥಾನದ 4 ದಿಕ್ಕುಗಳಲ್ಲೂ ಕೂಡ 4 ದುರ್ಗಾದೇವಿಯರ ದೇವಾಲಯಗಳನ್ನು ಸ್ಥಾಪಿಸ್ತಾನೆ. ಹಾಗೆ ಸ್ಥಾಪಿಸಿದ 4 ದೇವಾಲಯಗಳಲ್ಲಿ ಈ kadiyali mahishamardhini ದೇವಾಲಯವೂ ಕೂಡ ಒಂದು. ಈ ದೇವಾಲಯಕ್ಕೆ ಉಡುಪಿಯ ಶ್ರೀಕೃಷ್ಣ ಮಠದೊಂದಿಗೂ ಕೂಡ ಬಹಳ ನಿಕಟವಾದ ಸಂಬಂಧ ಇದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಶ್ರೀಕೃಷ್ಣ ಮಠದ ಉಸ್ತುವಾರಿಯನ್ನು ಪ್ರತಿ 2 ವರ್ಷಗಳಿಗೊಮ್ಮೆ ಬದಲಾಯಿಸಲಾಗುತ್ತೆ. ಇದನ್ನು ಪರ್ಯಾಯ ಅಂತ ಕರೀತಾರೆ. ಪರ್ಯಾಯ ಪೀಠವನ್ನು ಏರುವ ಶ್ರೀಗಳು ಪರ್ಯಾಯ ಪೀಠವನ್ನು ಸ್ವೀಕರಿಸುವ ಮೊದಲು kadiyali mahishamardhini ದೇವಸ್ಥಾನಕ್ಕೆ ಬಂದು ಪ್ರಾರ್ಥನೆ ಸಲ್ಲಿಸುವ ಸಂಪ್ರದಾಯ ಇಲ್ಲಿ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಪರ್ಯಾಯ ಪೀಠದವರು ಇಂದಿಗೂ ಕೂಡ ವರ್ಷಕ್ಕೆ 2 ಬಾರಿ ಈ ದೇವಸ್ಥಾನಕ್ಕೆ ಬಂದು ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಾರೆ.
ಈ ದೇವಾಲಯದ ಮುಖ್ಯದ್ವಾರದ ಮುಂಭಾಗದಲ್ಲೇ ಕಾತ್ಯಾಯಿನಿ ಎನ್ನುವ ಹೆಸರಿನ ಮತ್ತೊಂದು ಮಂಟಪವಿದೆ. ದೇವಾಲಯದಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ಇದನ್ನ ಉಪಯೋಗಿಸಲಾಗುತ್ತೆ. ಈ ಕಾತ್ಯಾಯಿನಿ ಮಂಟಪದ ಪಕ್ಕದಲ್ಲೇ ಇಲ್ಲಿನ ಪಾರ್ಕಿಂಗ್ ಜಾಗ ಇದೆ. ಪಾರ್ಕಿಂಗ್ ಜಾಗದ ಮತ್ತೊಂದು ಕಡೆ ನಾವು ವೇದವ್ಯಾಸ ಯಾಗಶಾಲೆ ಮತ್ತು ಕೃಷ್ಣಲೀಲಾ ಯಾಗಶಾಲೆಗಳನ್ನು ನೋಡಬಹುದು. ಈ ದೇವಾಲಯದ ಇನ್ನೊಂದು ಪ್ರಮುಖ ಆಕರ್ಷಣೆ ಅಂದ್ರೆ ಅದು ದೇವಾಲಯದ ಗೋಪುರದ ಬಾಗಿಲಲ್ಲೇ ಇರುವ ತಿರುಗುವ ಮುಚ್ಚಿಗೆ. ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವಾಗ ಇಲ್ಲಿನ ಆಡಳಿತ ಮಂಡಳಿ ಕರ್ನಾಟಕದಲ್ಲಿ ಎಲ್ಲಿಯೂ ಇಲ್ಲದ ಆಕರ್ಷಣೆಯೊಂದನ್ನು ಇಲ್ಲಿ ನಿರ್ಮಿಸಬೇಕು ಅಂತ ನಿರ್ಧರಿಸಿ ಈ ತಿರುಗುವ ಮುಚ್ಚಿಗೆಯನ್ನು ನಿರ್ಮಿಸಲು ತೀರ್ಮಾನಿಸಿದ್ರಂತೆ. ಅತ್ಯಂತ ಸೊಗಸಾದ ಕೆತ್ತನೆಗಳನ್ನು ಒಳಗೊಂಡಿರುವ ಈ ತಿರುಗುವ ಮುಚ್ಚಿಗೆಯು ಆಧುನಿಕ ತಂತ್ರಜ್ಞಾನ ಮತ್ತು ಪೌರಾಣಿಕ ವಾಸ್ತುಶಿಲ್ಪದ ಒಂದು ಸಮ್ಮಿಲನ ಅಂತಾನೆ ಹೇಳ್ಬೋದು. ಈ ತಿರುಗುವ ಮುಚ್ಚಿಗೆಯು ಮನುಷ್ಯರ ಜೀವನ ಚಕ್ರದ ಸಂಕೇತವಾಗಿದ್ದು ಹಿಂದೂ ಧರ್ಮದ ಮೂಲಭೂತ ಪರಿಕಲ್ಪನೆಯಾಗಿದೆ. ವೀಕ್ಷಕರೇ, ನಾವೀಗ ಈ ದೇವಾಲಯದ ಹೊರಾಂಗಣದಲ್ಲಿರುವ ಎಲ್ಲ ಜಾಗಗಳನ್ನು ನೋಡಿಯಾಯಿತು. ಬನ್ನಿ, ನಾವೀಗ ಈ ದೇವಾಲಯದ ಒಳಗೆ ಹೋಗೋಣ. ನಾವು ದೇವಾಲಯದ ಒಳಗೆ ಹೋಗುತ್ತಲೇ ದಾರಿಯ ಎರಡೂ ಕಡೆ ವಿಶಾಲವಾದ ಜಗಲಿ ಕಟ್ಟೆಗಳನ್ನು ನೋಡ್ತೀವಿ. ದೇವಿಯ ದರ್ಶನ ಮಾಡಿಕೊಂಡು ಬಂದ ಮೇಲೆ ಸಾಮಾನ್ಯವಾಗಿ ಭಕ್ತರು ಇಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳೋದು ವಾಡಿಕೆ. ಇಲ್ಲಿನ ಮೇಲ್ಛಾವಣಿಯಲ್ಲಿ ಮತ್ತೊಂದು ಸುಂದರವಾದ ವಿನ್ಯಾಸವಿರುವ ಮುಚ್ಚಿಗೆಯನ್ನು ಮಾಡಲಾಗಿದೆ. ಇದು ತಿರುಗುವ ಮುಚ್ಚಿಗೆ ಅಲ್ಲದಿದ್ರೂ ಕೂಡ ಇದರ ವಿನ್ಯಾಸ ಕೂಡ ಅತ್ಯಂತ ಆಕರ್ಷಕವಾಗಿದೆ. ಅಲ್ಲಿಂದ ಮುಂದಕ್ಕೆ ನಡ್ಕೊಂಡು ಹೋದ್ರೆ ನಮಗೆ ಪೂಜಾ ಮಂಟಪ ಸಿಗುತ್ತೆ. ಈ ಪೂಜಾ ಮಂಟಪದ ನಾಲ್ಕು ದಿಕ್ಕಿನ ಕಂಬಗಳ ಮೇಲೂ ನಾವು ಹಲವಾರು ಹಿಂದೂ ದೇವತೆಗಳ ಕೆತ್ತನೆಗಳನ್ನು ನೋಡಬಹುದು. ಈ ಪೂಜಾ ಮಂಟಪದ ಹಿಂದೆ ಇರೋದೇ ದೇವಿ ಮಹಿಷಮರ್ದಿನಿಯ ಗರ್ಭಗುಡಿ. ಈ ಪವಿತ್ರ ಗರ್ಭಗುಡಿಯ ರಚನೆಯು ನಮ್ಮಲ್ಲಿ ಆಳವಾದ ಭಕ್ತಿ ಮತ್ತು ಆಧ್ಯಾತ್ಮಿಕ ಭಾವನೆಗಳನ್ನು ಮೂಡಿಸುವ ಹಾಗೆ ವಿನ್ಯಾಸಗೊಳಿಸಲಾಗಿದೆ ಅನ್ನೋದು ವಿಶೇಷ. ಗರ್ಭಗುಡಿಯ ಮಧ್ಯದಲ್ಲಿ ದೇವಿ ಮಹಿಷಮರ್ದಿನಿಯ ಭವ್ಯವಾದ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಲಾಗಿದೆ.
ದೇವಿಯ ಪ್ರತಿಮೆಯು ನಿಂತ ಭಂಗಿಯಲ್ಲಿದ್ದು ಆಕೆಗೆ 4 ತೋಳುಗಳಿವೆ. ಈ ಪ್ರತಿಮೆಯು ಸುಮಾರು 2 ಅಡಿಗಳಷ್ಟು ಎತ್ತರವಿದ್ದು ನಯವಾದ ಕಪ್ಪು ಕಲ್ಲಿನಿಂದ ಕೆತ್ತಲ್ಪಟ್ಟಿದೆ. ದೇವಿಯು ತನ್ನ ಮೇಲಿನ ಬಲಗೈಯಲ್ಲಿ ಪ್ರಯಾಗ ಚಕ್ರವನ್ನು ಹಿಡಿದಿದ್ರೆ ಮೇಲಿನ ಎಡಗೈಯಲ್ಲಿ ಶಂಖವನ್ನು ಹಿಡಿದಿದ್ದಾಳೆ. ಹಾಗೆಯೇ ದೇವಿಯು ತನ್ನ ಕೆಳಗಿನ ಎಡಗೈಯಲ್ಲಿ ಎಮ್ಮೆಯ ಆಕಾರದ ರಾಕ್ಷಸನಾದ ಮಹಿಷನನ್ನು ಅವನ ಬಾಲದಿಂದ ಎತ್ತಿ ಹಿಡಿದು ತನ್ನ ಬಲಗೈಯಲ್ಲಿ ಹಿಡಿದಿರುವ ತ್ರಿಶೂಲದಿಂದ ಮಹಿಷ ರಾಕ್ಷಸನ ದೇಹಕ್ಕೆ ಚುಚ್ಚುತ್ತಾ ಇದ್ದಾಳೆ. ದೇವಿಯು ಮಹಿಷನ ಬಾಲವನ್ನು ಹಿಡಿದು ಎತ್ತಿ ಎಳೆಯುತ್ತಿರುವ ರಭಸಕ್ಕೆ ಮಹಿಷ ರಾಕ್ಷಸನ ಹೊಟ್ಟೆಯು ಒತ್ತಡದಿಂದ ಉಬ್ಬುತ್ತಿರುವಂತೆ ಬಿಂಬಿಸಲಾಗಿದೆ. ಇದು ರಾಕ್ಷಸನ ಅಸಹಾಯಕತೆಯನ್ನು ಒತ್ತಿ ಹೇಳುತ್ತೆ. ದೇವಿಯ ಮುಖಭಾವ ಮತ್ತು ಆಕೆಯು ಆಯುಧಗಳನ್ನು ಹಿಡಿದಿರುವ ಭಂಗಿಯು ದೇವಿಗೆ ದುಷ್ಟರನ್ನು ಸೋಲಿಸುವುದು ಮಕ್ಕಳಾಟ ಎಂದು ಸಾಂದರ್ಭಿಕವಾಗಿ ಹೇಳುತ್ತೆ. ತಲೆಯ ಮೇಲೆ ಕಿರೀಟ, ಕಿವಿಯಲ್ಲಿ ಕುಂಡಲ, ಕೊರಳಲ್ಲಿ ತಾಳಿಯನ್ನು ಧರಿಸಿರುವ ದೇವಿಯು ನಿರಾಭರಣ ಸುಂದರಿಯಾಗಿ ಶೋಭಿಸ್ತಾ ಇದ್ದಾಳೆ. ಇಲ್ಲಿಗೆ ಬಂದು ಭಕ್ತಿಯಿಂದ ದೇವಿಯನ್ನು ಬೇಡಿಕೊಂಡ್ರೆ ನಮ್ಮ ಮನೋಕಾಮನೆಗಳೆಲ್ಲವೂ ಪೂರ್ತಿಯಾಗುತ್ತೆ ಎಂದು ಇಲ್ಲಿನ ಜನ ಹೇಳ್ತಾರೆ. ಈ ದೇವಸ್ಥಾನವು ಬೆಳಗ್ಗೆ 5:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೂ ಮತ್ತು ಸಂಜೆ 4 ಗಂಟೆಯಿಂದ ರಾತ್ರಿ 9:30ವರೆಗೂ ಭಕ್ತಾದಿಗಳಿಗಾಗಿ ತೆರೆದಿರುತ್ತೆ. ಆದರೆ ಪ್ರತಿ ಶುಕ್ರವಾರದ ದಿನ ಮಾತ್ರ ದೇವಸ್ಥಾನವು ಇಡೀ ದಿನ ತೆರೆದಿರುತ್ತೆ. ಇಲ್ಲಿ ದೇವಿಗೆ ಬೆಳಗ್ಗೆ ವಿಸರ್ಜನಾ ಪೂಜೆ, ಮಧ್ಯಾಹ್ನ ಮಹಾಪೂಜೆ ಮತ್ತು ರಾತ್ರಿಯ ಹೊತ್ತಿನಲ್ಲಿ ರಾತ್ರಿ ಪೂಜೆಯನ್ನು ಮಾಡಲಾಗುತ್ತೆ. ಪ್ರತಿ ವರ್ಷದ ಏಪ್ರಿಲ್ ತಿಂಗಳಿನಲ್ಲಿ ದೇವಿಯ ಮಹಾರಥೋತ್ಸವ ಜರುಗುತ್ತೆ. ಆ ಸಮಯದಲ್ಲಿ ದೇವಿಗೆ ತುಲಾಭಾರ ಮತ್ತು ಮಹಾಪೂಜೆಯನ್ನು ಮಾಡಲಾಗುತ್ತೆ. ಆಗ ಲಕ್ಷಾಂತರ ಜನರು kadiyali mahishamardhini ದೇವಿಯ ದರ್ಶನ ಪಡೆಯಲು ದೇಶ ವಿದೇಶದಿಂದ ಬರ್ತಾರೆ. ಇಲ್ಲಿ ಯುಗಾದಿ, ನಾಗರ ಪಂಚಮಿ, ನವರಾತ್ರಿ, ಕಾರ್ತಿಕ ದೀಪೋತ್ಸವ, ಗಣೇಶ ಚತುರ್ಥಿ ಹಾಗೂ ಕೃಷ್ಣ ಜಯಂತಿ ಹಬ್ಬಗಳನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಅಂದಹಾಗೆ ಇಲ್ಲಿ ಪ್ರತಿ ಶುಕ್ರವಾರದ ಮಧ್ಯಾಹ್ನದಂದು ಅನ್ನಪ್ರಸಾದವನ್ನು ನೀಡಲಾಗುತ್ತೆ. ಅಷ್ಟೇ ಅಲ್ಲ, ರಥೋತ್ಸವ ಮತ್ತಿತರೆ ವಿಶೇಷ ದಿನಗಳಂದು ರಾತ್ರಿಯ ಹೊತ್ತಿನಲ್ಲೂ ಕೂಡ ಅನ್ನಪ್ರಸಾದವನ್ನು ನೀಡಲಾಗುತ್ತೆ. ಈ ಅನ್ನ ಸಂತರ್ಪಣೆಯಲ್ಲಿ ಈ ಕ್ಷೇತ್ರದ ನಾಗರಿಕರೇ ಮುಂದೆ ಬಂದು ಭಕ್ತಿಯಿಂದ ಕೆಲಸ ಮಾಡ್ತಾರೆ ಅನ್ನೋದು ವಿಶೇಷ.
ಪ್ರಿಯ ವೀಕ್ಷಕರೇ, ಇದು ನನ್ನ ಕಡಿಯಾಳಿ ಶ್ರೀ ಮಹಿಷಮರ್ಧಿನಿ ದೇವಸ್ಥಾನದ ಭೇಟಿಯ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ನಮಸ್ಕಾರ.